ಪರಾಕ್ರಮಿ ವೀರ ಅಭಿಮನ್ಯು ನಿಭಾಯಿಸಿದ ಪಾತ್ರಗಳು ಬೇರೆ, ಈಗ ಜೊತೆಯಲ್ಲಿರುವವರು ಬೇರೆ ಕೂಡ. ಹೇಗಿದ್ರು ಅದೇ ಶಿಸ್ತು ರಾಜ ಗಾಂಭೀರ್ಯದಿಂದ ನಿತ್ಯವೂ ರಾಜಮಾರ್ಗದಲ್ಲಿ ಹೊಸ ಸಂಗಡಿಗರೊಂದಿಗೆ ಹೆಜ್ಜೆ ಹಾಕುತ್ತಾ ಇಡೀ ತಂಡವನ್ನ ಮುನ್ನಡೆಸುತ್ತಿರುವ ಅಭಿಮನ್ಯು ಎಲ್ಲರ ಕಣ್ಮಣಿ. ಕಳೆದ 25 ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಿರುವ ಕೂಂಬಿಂಗ್ ಸ್ಪೆಷಲಿಸ್ಟ್ ಕ್ಯಾಪ್ಟನ್ ಅಭಿಮನ್ಯು ನಡೆದು ಬಂದ ಹಾದಿಯೇ ರೋಚಕವಾಗಿದೆ. ದ್ರೋಣ, ಶ್ರೀರಾಮ, ಬಲರಾಮ, ಅರ್ಜುನ, ಗಜೇಂದ್ರನಂತ ಬಲಾಢ್ಯ ಆನೆಗಳೊಂದಿಗೆ ದಸರಾ ಉತ್ಸವದಲ್ಲಿ ಪಾಲ್ಗೊಂಡು ಸಾಕಷ್ಟು ಅನುಭವ ಪಡೆದಿದ್ದ ಅಭಿಮನ್ಯು ಹಂತ ಹಂತವಾಗಿ ಹಲವು ಜವಾಬ್ದಾರಿಗಳನ್ನ ನಿಭಾಯಿಸಿದ್ದ. ಆದ್ರೀಗ ಆತ ನಿಭಾಯಿಸುತ್ತಿರುವ ಪಾತ್ರವೂ ಬೇರೆ, ಜೊತೆಗಿರುವ ಸಂಗಡಿಗರು ಕೂಡ ಬೇರೆ. ಹೇಗಿದ್ರೂ ಇದ್ಯಾವುದಕ್ಕೂ ಹಳುಕದ ಇಡೀ ಗಜಪಡೆಯನ್ನೇ ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾನೆ ಕ್ಯಾಪ್ಟನ್ ಅಭಿಮನ್ಯು. ಕ್ಯಾಪ್ಟನ್ ಅಭಿಮನ್ಯು ಅಂಬಾರಿ ಹೊರಲು ಆರಂಭಿಸಿದಾಗಿನಿಂದ ಒಬ್ಬೊಬ್ಬರಾಗಿಯೇ ತನ್ನ ಸಹಪಾಠಿಗಳನ್ನೇ ಕಳೆದುಕೊಳ್ತಿದ್ದಾನೆ. 2020ರ ದಸರಾದಲ್ಲಿ ಅಭಿಮನ್ಯು ಮೊದಲ ಬಾರಿಗೆ ಅಂಬಾರಿ ಹೊತ್ತಾಗ ಬಲರಾಮ, ಅರ್ಜುನ ಮತ್ತು ಗೋಪಾಲಸ್ವಾಮಿ ಆನೆಗಳಿದ್ವು. ಆದ್ರೆ 2022ರಲ್ಲಿ ಕಾಡಾನೆ ದಾಳಿಗೆ ಭವಿಷ್ಯದ ಅಂಬಾರಿ ಆನೆಯಾಗಿದ್ದ ಗೋಪಾಲಸ್ವಾಮಿ ಮೃತಪಟ್ರೆ 2023ರ ಮೇ ತಿಂಗಳಲ್ಲಿ ಮಾಜಿ ಕ್ಯಾಪ್ಟನ್ ಬಲರಾಮ ಮೃತಪಟ್ಟಿತ್ತು. 2023ರಲ್ಲಿ ದಸರಾದಲ್ಲಿ ನಾಲ್ಕನೇ ಬಾರಿಗೆ ಗಜಪಡೆ ಮುನ್ನಡೆಸಲು ಅಭಿಮನ್ಯುಗೆ ಸಾಥ್ ಕೂಡ ನೀಡಿದ್ದ. ಆದ್ರೆ ಅದೇ ವರ್ಷ ಡಿಸೆಂಬರ್ನಲ್ಲಿ ಅರ್ಜುನ ಕಾಡಾನೆ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ದಾರುಣವಾಗಿ ಸಾವು ಕಂಡಿತ್ತು. ಈ ಹಿಂದೆ ದ್ರೋಣ, ಶ್ರೀರಾಮ ಮತ್ತು ಗಜೇಂದ್ರ ಆನೆಗಳೊಂದಿಗೆ ದಸರಾದಲ್ಲಿ ಪಾಲ್ಗೊಂಡು ಸೈ ಎನ್ನಿಸಿಕೊಂಡಿದ್ದ ಅಭಿಮನ್ಯು ಅರ್ಜುನನಿಲ್ಲದ ದಸರಾ ಗಜಪಡೆಯನ್ನ ಈಗ ಮುನ್ನಡೆಸುತ್ತಿದ್ದಾನೆ. ಸದ್ಯಕ್ಕೆ ತನ್ನ ಹಳೆಯ ಗೆಳೆಯರಾದ ಗೋಪಿ ಮತ್ತು ಪ್ರಶಾಂತ ಆನೆಗಳು ಅಭಿಮನ್ಯುಗೆ ಸಾಥ್ ನೀಡುತ್ತಿವೆ. ಕೂಂಬಿಂಗ್ ಸ್ಪೆಷಲಿಸ್ಟ್ ಖ್ಯಾತಿಯ 59 ವರ್ಷದ ಅಭಿಮನ್ಯು ದಸರಾ ಜಂಬೂ ಸವಾರಿಯಲ್ಲಿ 2012ರಿಂದ 2015ರವರೆಗೆ ಆನೆ ಗಾಡಿಯನ್ನ ಎಳಿತಾ ಇದ್ದ. ಅರ್ಜುನ ಆನೆಯ ನಿವೃತ್ತಿ ಬಳಿಕ 2020ರಿಂದ ಯಶಸ್ವಿಯಾಗಿ ಅಂಬಾರಿ ಹೊತ್ತು ಸಾಕ್ತಿದ್ದಾನೆ. ಕಳೆದ 25 ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಿರುವ ಅಭಿಮನ್ಯು 1977ರಲ್ಲಿ ಕೊಡಗು ಜಿಲ್ಲೆಯ ಹೆಬ್ಬಾಳ ಅರಣ್ಯ ಪ್ರದೇಶದಲ್ಲಿ ಕಂದಕ ತೋಡಿ ಆತನನ್ನ ಸೆರೆ ಹಿಡಿಯಲಾಯಿತು.
2.74 ಮೀಟರ್ ಎತ್ತರ, 3.51 ಮೀಟರ್ ಉದ್ದ, 5290 ಕೆಜಿ ತೂಕ ಹೊಂದಿರುವ ಅಭಿಮನ್ಯು ಕೂಂಬಿಂಗ್ ಸ್ಪೆಷಲಿಸ್ಟ್ ಅಂತ ಹೆಸರು ಗಳಿಸಿದ್ದಾನೆ. ಕಾಡಂಚಿನ ಗ್ರಾಮಗಳಲ್ಲಿ ಉಪಟಳ ನೀಡುವ ಕಾಡಾನೆ ಹುಲಿ ಕಾರ್ಯಾಚರಣೆಯಲ್ಲಿ ಎದೆಗಾರಿಕೆಯಿಂದ ಮುನ್ನುಗ್ಗುವ ಚಾಕಚಕ್ಯತೆ ಅಭಿಮನ್ಯುವಿಗಿದೆ. ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಸೇರಿದಂತೆ ಈಶಾನ್ಯ ರಾಜ್ಯಗಳಲ್ಲೂ ಕೂಡ ಪುಂಡಾನೆ ಸೆರೆ ಹಿಡುವ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಪಾಲ್ಗೊಂಡಿರುವ ಕೀರ್ತಿ ತನ್ನದಾಗಿಸಿಕೊಂಡಿದ್ದಾನೆ ಈ ಅಭಿಮನ್ಯು. ಅಲ್ಲದೆ ಕೇರಳ, ತಮಿಳುನಾಡು ರಾಜ್ಯದ ವಿವಿಧ ಕಡೆಗಳಲ್ಲಿ ಮನುಷ್ಯರ ಮೇಲೆರಗುತ್ತಿದ್ದ ಹುಲಿ ಸೆರೆ ಕಾರ್ಯಾಚರಣೆಯಲ್ಲೂ ಅಭಿಮನ್ಯು ಸೈ ಎನಿಸಿಕೊಂಡಿದ್ದಾನೆ. ಇದುವರೆಗೂ 150ಕ್ಕೂ ಹೆಚ್ಚು ಕಾಡಾನೆ ಹಾಗೂ 40ಕ್ಕೂ ಹೆಚ್ಚು ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಯಶಸ್ವಿಯಾಗಿದ್ದಾನೆ ಅಭಿಮನ್ಯು. ಸದ್ಯ ನಿವೃತ್ತಿಯ ಅಂಚಿನಲ್ಲಿರುವ ಅಭಿಮನ್ಯು ಕಾಡಾನೆ ಹುಲಿ ಸೆರೆಯಂತ ಕಾರ್ಯಾಚರಣೆಯಲ್ಲಿ ಒಂದಿಷ್ಟು ಅಂಜದೆ ಧೈರ್ಯದಿಂದ ಮುನ್ನುಗ್ಗುವ ಜೊತೆಗೆ ಮಾವುತನ ಮಾತನ್ನ ಚಾಚೂ ತಪ್ಪದೆ ಪಾಲಿಸುವ ಅಭಿಮನ್ಯು ಅದೆಷ್ಟೇ ಬಲಾಢ್ಯ ಕಾಡಾನೆ ಎದುರಾದ್ರೂ ಹಿಂದಕ್ಕೆ ಹೆಜ್ಜೆ ಇಡದೆ ಮಣಿಸುವ ಶಕ್ತಿ ಈತನಿಗಿದೆ. ಹೀಗಾಗಿ ಅರಣ್ಯ ಇಲಾಖೆಗೆ ಅಭಿಮನ್ಯು ಅಚ್ಚುಮೆಚ್ಚು. 59 ವರ್ಷದ ಅಭಿಮನ್ಯು ನಿವೃತ್ತಿಯ ಅಂಚಿನಲ್ಲಿದ್ದಾನೆ. ಇನ್ನೊಂದೆರಡು ದಸರಾಗಳಲ್ಲಿ ಅಭಿಮನ್ಯು ಅಂಬಾರಿಯನ್ನ ಹೊತ್ತು ಸಾಗಲಿದ್ದಾನೆ. ಈ ಬಾರಿಯ 2024ನೇ ವಿಶ್ವವಿಖ್ಯಾತ ನಾಡಹಬ್ಬ ದಸರಾದಲ್ಲಿ ನಾಡಿನ ಅಧಿದೇವತೆ ಚಾಮುಂಡಿ ದೇವಿಯನ್ನ ವಿರಾಜಮಾನಳಾಗಿ ಕೂರುವಂತ ಚಾಮುಂಡಿ ದೇವಿಯನ್ನ ಹೊತ್ತು 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗುವ ಮೂಲಕ 2024ನೇ ದಸರಾ ವೈಭವ ಇತಿಹಾಸ ಪುಟ ಸೇರ್ಲಿ ಅನ್ನೋದು ಕೂಡ ನಮ್ಮ ಆಶಯ. Bureau report, Namma TV Mysuru.